Hi guys, welcome to Kavya Kurubas YouTube channel. So ಸ್ವಲ್ಪ ಹೊರಗಡೆ ಹೋಗಿದ್ವಿ, ಟ್ಯಾನ್ ಆಗಿಬಿಟ್ಟಿದ್ದೀನಿ. ಹಾಗೆ ಇವತ್ತು ಮತ್ತೆ ಇನ್ನೊಂದು ಸಲ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಕೊಟ್ಟಿದ್ವಿ, ಅದನ್ನು ಇಸ್ಕೊಂಬರೋದಕ್ಕೆ ಹೋಗಬೇಕು. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೊಂದು ಲೈಕ್ ನನಗೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ guys. Please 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 subscribe ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಗೂ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ತುಂಬ ಡಿಲೇ ಆಗ್ತಾ ಇದೆ ಅಪ್ಲೋಡ್ ಮಾಡೋದು. ನನ್ನ ವೀಡಿಯೋಗಳನ್ನ ಯಾರ್ಯಾರು ಮಿಸ್ ಮಾಡ್ಕೊತಾ ಇದ್ದೀರೋ ಅವ್ರಿಗೆಲ್ಲ thank you so much. ವೀಡಿಯೋಗಳನ್ನ ಆದಷ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮದುವೆ ಕೆಲಸಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಇಲ್ಲಿ ಓಡಾಡೋದಾಗ್ಬಿಟ್ಟಿದೆ ನೋಡಿ. ಸ್ವಲ್ಪ ಟ್ಯಾನ್ ಆಗಿದ್ದೀನಿ, ಡಾರ್ಕ್ ಸರ್ಕಲ್ ಎಲ್ಲ ಬಂದ್ಬಿಟ್ಟಿದೆ. ಸೊ ಎಲ್ಲ ಮೇಕಪ್ ಮಾಡಿಸ್ಕೊಬೇಕು, ಅದು ಇದು ಎಲ್ಲ ಕೆಲಸನೂ ಓಡಾಡ್ತಾ ಇರೋದ್ರಿಂದ ಸ್ವಲ್ಪ ಎಡಿಟ್ ಮಾಡೋದು ಕಷ್ಟ ಆಗ್ತಾಯಿದೆ. ಆದಷ್ಟು ನಿಮಗೆಲ್ಲ ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಗಾಯ್ಸ್. ಅದಕ್ಕೆ ನನ್ನ ವೀಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತೀನಿ. ಎಲ್ಲರೂ ಮರೀದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಗಾಯ್ಸ್, ಎಲ್ಲ ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಚ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನಂಗೆ ತುಂಬ ಇಂಪಾರ್ಟೆಂಟ್. ಓಕೆ ಗಾಯ್ಸ್, ಹಾಗೆ ಹೋಗಬೇಕಾದ್ರೆ ಗಾಯ್ಸ್ ಅಲ್ಲಿ ಸೀಬೆಕಾಯಿ ತಗೊತಾ ಇದ್ರು ಡ್ಯಾಡಿ ಮಾರ್ಕೆಟಲ್ಲಿ. ಸೀಬೆಕಾಯಿ ತುಂಬ ಒಳ್ಳೆಯದು, ಗರ್ಭಕೋಶದಲ್ಲಿ ಏನೇ ತೊಂದರೆ ಇದ್ದರೂ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ ಸೀಬೆಕಾಯಿನ ಹೆಚ್ಚಾಗಿ ತಿಂದರೆ. ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿಂದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ಒಳ್ಳೆ ಮಾವಿನಕಾಯಿ ಥರ ಅದನ್ನು ಫುಲ್ ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂತೀವಿ ಗಾಯ್ಸ್. ಯಾರಿಗೆಲ್ಲ ಸೀಬೆಕಾಯಿ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್ ಕಮೆಂಟ್ ಬಾಕ್ಸಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಜಾಸ್ತಿ ತಿಂದರೆ ಕೆಮ್ಮು ಕೂಡ ಆಗುತ್ತೆ, ನೋಡ್ಕೊತೀನಿ ಗೈಸ್. ಇದು ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಮ್ಯಾಂಗೋ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಮ್ಯಾಂಗೋ ಕೂಡ ತ ನಾವು ಪರ್ಚೇಸ್ ಮಾಡಿದ್ವಿ. ಮ್ಯಾಂಗೋ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಮತ್ತು ಹಾಗೆ ನಾವು ಇನ್ವಿಟೇಷನ್ ಕಾರ್ಡೆಲ್ಲ ತೊಗೊಂಡು ಬಂದ್ವಿ. ತೊಗೊಂಡು ಬಂದಿದ ತಕ್ಷಣ ದೇವ್ರ ಮನೆಯಲ್ಲೇ ಇಡಬೇಕು ಅಂತ ಅಂದ್ಬಿಟ್ಟು ದೇವ್ರ ಮನೇಲೆಲ್ಲ ಇನ್ವಿಟೇಷನ್ನು ಇಟ್ಟಿದ್ವಿ. ನಾವು ಎರಡು ಥರ ಇನ್ವಿಟೇಷನ್ ಮಾಡಿಸಿದ್ವಿ. ನಮ್ಮ ಮಮ್ಮಿ ಅಂತೂ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ರು ಇನ್ವಿಟೇಷನ್ ಕಾರ್ಡು ಮನೆಗೆ ಬಂದಿದ್ದನ್ನು ನೋಡಿ. ಸೊ ಎರಡು ಬಾಕ್ಸ್ನು ನಾವು ದೇವ್ರ ಮನೇಲೇ ಫಸ್ಟ್ ಇಡಬೇಕು ಅಂತಂದ್ಬಿಟ್ಟು ಅಲ್ಲಿಟ್ವಿ ಗೈಸ್. ನೆಕ್ಸ್ಟು ಅದನ್ನು ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಮಮ್ಮಿ ಡ್ಯಾಡಿ ಎರಡೂ ಓಪನ್ ಮಾಡಿದ್ರು. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ಇನ್ವಿಟೇಷನ್ ಕಾರ್ಡ್ಗಳನ್ನೆಲ್ಲ. ಮೊದಲು ದೇವ್ರ ಮನೇಲಿಟ್ಟು ದೇವ್ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೆಕ್ಸ್ಟ್ ಪೂಜೆ ಮಾಡೋದಕ್ಕೆ ತಗೊಂಡು ಹೋಗ್ತಿದ್ದಾರೆ ಗೈಸ್. ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು ಅಂತ.
ಓಪನ್ ಮಾಡಿದ್ರು, ಅನ್ಬಾಕ್ಸಿಂಗ್ ಮಾಡಿದ್ರು. ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಹಾಗೆ ಅಕ್ಷತೆಗಳನ್ನ ಇಟ್ಟು ಹೂವನ್ನ ಇಟ್ಟು ನಮ್ಮ ಮಮ್ಮಿ ಅದಕ್ಕೆ ಪೂಜೆ ಮಾಡಿದ್ರು ಗೈಸ್. ಮೊದಲನೇ ಸಲ ಫಸ್ಟ್ ಸಲ ಈ ಥರ ಮನೇಲಿ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಈ ಥರ ಶಾಸ್ತ್ರ ಇದೆ. ಸೊ ಎಲ್ಲರ ಮನೇಲೂ ಹೀಗೆ ಮಾಡೇ ಮಾಡ್ತಾರೆ. ನಮ್ಮ ಮನೇಲಿ ಕೂಡ ಅದೇ ರೀತಿ ಮಾಡಿದ್ವಿ. ನೆಕ್ಸ್ಟು ಇನ್ವಿಟೇಷನ್ ಕಾರ್ಡ್ ಬಂದಿರೋದ್ರಿಂದ ನಮ್ಮ ಮಮ್ಮಿ ಖುಷಿಯಾಗಿ ಸ್ವೀಟ್ ಮಾಡಬೇಕು ಅಂತಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡಿದರು ಮನೇಲಿ. ನಮ್ಮ ಮನೇಲಿ ಜಾಸ್ತಿ ಯಾರೂ ಅಷ್ಟೊಂದು ಸ್ವೀಟ್ ಇಷ್ಟಪಡಲ್ಲ. ಸೊ ಇನ್ವಿಟೇಷನ್ ಕಾರ್ಡು ಬಂದಿರೋದು ಒಳ್ಳೆಯದು, ಫಸ್ಟ್ ದಿನ ಮಾಡಲೇಬೇಕು ಏನಾದರೂ ಸ್ವೀಟ್ ಅಂತ ಹೇಳಿದರು. ಸೊ ನಮ್ಮನೆ ಹೆಸರು ಬೇಳೆ ಪಾಯಸ ನಮ್ಮ ಮಮ್ಮಿ ಮಾಡಿದರು ಗೈಸ್. ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ಏನಾದರೂ ರೆಸಿಪಿ ಬೇಕು ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ಡೇ ಮೊದಲನೇ ಲಗ್ನ ಪತ್ರಿಕೆ ಪೂಜೆನ ನಂಜನಗೂಡಲ್ಲಿ ಮಾಡಿಸ್ಬೇಕು ಅಂತಂದ್ಬಿಟ್ಟು ನಮ್ಮ ಮನೆ ದೇವರು ಅದು ಹೋಗಿದ್ವಿ ಗೈಸ್. ಹೋಗೋಕ್ಕೂ ಮುಂಚೆ ನದಿಲಿ ಕಾಲೆಲ್ಲ ತೊಳ್ಕೊಂಡು ನಾವು ಈ ಥರ ಹಣೆಗೆ ಬೊಟ್ಟಿಕ್ಸ್ಕೊಂಡೇ ಹೋಗೋದು. ಹಾಯ್ ಫ್ರೆಂಡ್ಸ್, ಇವತ್ತು ಲಗ್ನ ಪತ್ರಿಕೆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀವಿ ನಂಜನಗೂಡಿಗೆ. ಮೊದಲನೇ ಪೂಜೆ ಲಗ್ನ ಪತ್ರಿಕೆ ಪೂಜೆ ಮಾಡಿಸಿ ಹೋಗೋಣ ಅಂದ್ಬಿಟ್ಟು ಹೇಳು.
ತಗೊಂಡೋಗಿ
ಲಗ್ನ ಪತ್ರಿಕೆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀವಲ್ವಾ ಇವತ್ತು,
ಹ್ಮ್ ಲಗ್ನ ಪತ್ರಿಕೆನ ಪೂಜೆ ಮಾಡ್ಸಕ್ ಬಂದಿದ್ವಿ.
ಮಾತಾಡು. ನಂಜನಗೂಡಿಗೆ ನಮ್ಮ ಮನೆ ದೇವರು ಶ್ರೀಕಂಠೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ.
ಹ್ಮ್.
ನಮ್ಮ ಡ್ಯಾಡಿ ಅಲ್ಲಿ ಬರ್ತಾ ಹೋಗ್ತಾ
ಇವತ್ತು ನಾವು ನಂಜನಗೂಡಿಗೆ ಲಗ್ನ ಪತ್ರಿಕೆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀವಿ. ಒಟ್ಟು ಮೊದಲನೇ ಪೂಜೆ, ಮೊದಲನೇ ಲಗ್ನ ಪತ್ರಿಕೆ ಮ ನಂಜುಂಡೇಶ್ವರಂಗೆ ಅರ್ಪಣೆ ಮಾಡಿ ಆಮೇಲೆ ಎಲ್ರಿಗೂ ಇಶ್ಯೂ ಮಾಡ್ತೀವಿ.
ಮೊದಲನೇ ಪೂಜೆ ನಮ್ಮ ಮನೆ ದೇವರು ಶ್ರೀಕಂಠ.
ನಮ್ಮ ಮನೆ ದೇವರು ನಂಜುಂಡೇಶ್ವರ, ಶ್ರೀಕಂಠ ಮಹದೇಶ್ವರ.
ಹೋಗ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ನಾವು ನಂಜನಗೂಡಲ್ಲಿ ಈ ಥರ ಧೂಪ ಹಾಕ್ಬಿಟ್ಟು ಹೋಗ್ತೀವಿ ಒಳಗಡೆ ಹೋಗೋದಕ್ಕೂ ಮುಂಚೆ. ನಂಜನಗೂಡಿಗೆ ತುಂಬ ಪ್ರಿಯವಾದದ್ದು ಅದು. ಧೂಪ ಹಾಕ್ಬಿಟ್ಟೆ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಸಲ ಬಂದಾಗಲೂ ಈ ಥರ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಧೂಪ ಹಾಕ್ಬಿಟ್ಟೆ ಹೋಗೋದು. ಹಾಗೆ ಪ್ರತಿ ಸಲ ಬಂದಾಗಲೂ ಈ ಥರ ನಮ್ಮ ಮಮ್ಮಿ ಹರಕೆ ಮಾಡ್ಕೊಂಡಿದ್ದಾರೆ. ಈಡ್ಗಾಯಿನ ಹೊಡೆದ್ಬಿಟ್ಟೆ ನಾವು ದೇವಸ್ಥಾನಕ್ಕೆ, ನಂಜನಗೂಡು ಒಳಗಡೆ ದೇವಸ್ಥಾನಕ್ಕೆ ಹೋಗೋದು ಗೈಸ್. ನಮ್ಮ ಮನೇಲಿ ಈ ಥರ ಒಂದು ಏನು ಆಚರಣೆ ಇರುತ್ತೆ. ನಿಮ್ಮ ನಿಮ್ಮ ಮನೇಲಿ ಹೇಗೆ ಹೇಗಿರುತ್ತೋ ಹಾಗಾಗಿ ನಿಮ್ಮ ನಿಮ್ಮ ಸಂಪ್ರದಾಯ ಗೈಸ್. ಎಲ್ಲ ಮುಗಿಸಿ ಚೆನ್ನಾಗಿ ಪೂಜೆ ಆಯಿತು. ಸೊ ಕಂಟಿನ್ಯೂಸ್ ಆಗಿ ನಾವು ಹೋಗಲೇಬೇಕು ಅಂತ ಅಂದ್ಬಿಟ್ಟು ನಾವು ನೆಕ್ಸ್ಟು ಅದೇ ದಿನ ನಾವು ಚಾಮುಂಡಿ ಬೆಟ್ಟಕ್ಕೆ ಕೂಡ ಹೋಗಿದ್ವಿ. ಚಾಮುಂಡಿ ಬೆಟ್ಟದಲ್ಲಿ ಶುಕ್ರವಾರ ಆಗಿತ್ತು. ಸೊ ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಿ.
ತುಂಬ ಕ್ಯೂ ಕೂಡ ಇತ್ತು. ತುಂಬ ಅಂದರೆ ತುಂಬ ಏನಿರಲಿಲ್ಲ, ಒಂದು ಟೂ ತ್ರೀ ಲೈನ್ಸ್ ಏನೋ ಇತ್ತು. ಸೊ ನಾವು ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡೆ ಹೋದ್ವಿ. ಮತ್ತು ತುಂಬ ಚೆನ್ನಾಗಾಯಿತು ದರ್ಶನ. ನಂಜನಗೂಡಲ್ಲೂ ಅಷ್ಟೇ, ಚಾಮುಂಡಿ ಬೆಟ್ಟದಲ್ಲೂ ಅಷ್ಟೇ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಗಾಯ್ಸ್, ನಂಜನಗೂಡ್ಗೆ ಹೋಗಿ ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಕೂಡ ಬಂದ್ವಿ. ಇವತ್ತು ಎರಡು ಒಂದೇ ದಿನ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಗಾಯ್ಸ್. ನಮ್ಮ ಮಮ್ಮಿ ನೋಡಿ ಫುಲ್ ಸುಸ್ತಾಗ್ಬಿಟ್ಟವ್ರೆ ಜರ್ನಿ ಮಾಡಿ ಮಾಡಿ. ನಮ್ಮ ಡ್ಯಾಡಿಯಲ್ಲಿ ಬಜ್ಜಿ ತಗೊಂತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಎರಡು ದಿನ ಒಂದೇ ದಿನ ಎರಡು ದೇವಸ್ಥಾನಕ್ಕೂ ಬಂದು ಮುಗಿಸ್ಕೊಂಡ್ಬಿಟ್ವಿ. ಇನ್ನ ಕಾರ್ಡ್ ಇನ್ವಿಟೇಷನ್ಸ್ ಎಲ್ಲ ಹಂಚಕ್ ಸ್ಟಾರ್ಟ್ ಮಾಡಬೇಕು ಗಾಯ್ಸ್. ಅದಕ್ಕೆ ಸ್ವಲ್ಪ ದಿನ ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪ ಬೇಗನೆ ಮುಗಿಸ್ಕೊಂಡ್ಬಿಡೋಣ ದೇವಸ್ಥಾನಗಳು ಅಂತ ಅಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ತಗೊಬಂದು ಇಲ್ಲೂ ಪೂಜೆ ಮಾಡಿಸಿ ಎರಡು ಕಡೆನೂ ಮುಗೀತು ಸದ್ಯಕ್ಕೆ. ಇನ್ವಿಟೇಷನ್ ಕಾರ್ಡ್ಗಳೆಲ್ಲ ಹಂಚಕ್ ಹೋಗ್ಬೇಕು. ಏನ್ ಮಮ್ಮಿ ಹೇಳು, ಸುಸ್ತಾಗಿದ್ಯಾ?
ಏನಿಲ್ಲ, ಪೂಜೆ ಎಲ್ಲ ಆಯ್ತು, ಖುಷಿ ಖುಷಿಯಾಗಾಯ್ತು.
ಈಗ ಒಂದು ಕಪ್ ಟೀ. ಖುಷಿ ಖುಷಿ ಆಗೈತು, ತುಂಬಾ ಚೆನ್ನಾಗಿ ದರ್ಶನನೂ ಆಯ್ತು.
ಹ್ಮ್.
ಸಿಕ್ಕಾಪಟ್ಟೆ ರಶ್ಗಳು. ಈಗ ಒಂದು ಕಪ್ ಟೀ ಕುಡ್ಬಿಟ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಗಾಯ್ಸ್. ಸೊ ಅಲ್ಲಿಂದ ನಾವು ಎಲ್ಲ ಮುಗಿಸ್ಕೊಂಡು ಬಂದು ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಹಾಗೆ ಕಲ್ಲಂಗಡಿ ತಿಂತಾಯಿದ್ದೀವಿ. ಕಲ್ಲಂಗಡಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಸ್ನ್ಯಾಕ್ಸ್ಗೆ ನಾವು ಚುರುಮುರಿ ತಗೊಂಡಿದ್ವಿ. ಚುರುಮುರಿ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿತ್ತು. ಚಳಿ ಕೂಡ ಮಳೆ ಕೂಡ ಈ ಥರ ಇತ್ತಲ್ಲ, ಸಖತ್ತಾಗಿತ್ತು ತಿನ್ನೋದಕ್ಕೆ. ಮೂರು ಜನದ್ದು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ವಿ ಸ್ನ್ಯಾಕ್ಸ್ನ. ಸ್ನ್ಯಾಕ್ಸ್ನೆಲ್ಲ ತಿನ್ಕೊಂಡು ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ ಗಾಯ್ಸ್ ಮನೆಗೆ. ಮದ್ ಮೊದಲನೇ ದಿನ ಇಪ್ಪತ್ತೊಂದು ಕಾರ್ಡ್ಗೆ ಕುಂಕುಮ ಮತ್ತು ಅಕ್ಷತೆ ಅರಿಶಿನ ಎಲ್ಲ ಹಚ್ಚಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಮೂರು ಜನ ಕೂತ್ಕೊಂಡು ಕಾರ್ಡ್ಗಳನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಗೈಸ್. ಒಂದೊಳ್ಳೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಅಂದ್ಬಿಟ್ಟು ಮೊದಲನೇ ದಿನ ಅವತ್ತಿನ ದಿನವೇ ಸ್ಟಾರ್ಟ್ ಮಾಡಿದ್ವಿ ಅರಿಶಿನ ಕುಂಕುಮ ಹಾಕೋದಕ್ಕೆ ಮತ್ತು ಅಕ್ಷತೆ ಎಲ್ಲ ಹಾಕೋದಕ್ಕೆ. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಗೈಸ್, ತುಂಬ ಚೆನ್ನಾಗಿತ್ತು. ನಮ್ಮನೇಲಿ ಲಗ್ನ ಪತ್ರಿಕೆ ಮಾಡಿಸ್ತಿರೋದು, ಯಾಕಂದರೆ ನಮ್ಮ ಮನೆಯಲ್ಲಿ ನಾನೊಬ್ಬಳೇ ಮಗಳು ನಮ್ಮ ಮನೆಯಲ್ಲಿ. ಸೊ ಇದೆಲ್ಲ ಮೊದಲನೇ ಶಾಸ್ತ್ರಗಳೆಲ್ಲ ನಡೀತಾ ಇರೋದು, ಪ್ರತಿಯೊಂದು ಶಾಸ್ತ್ರನೂ ನಡೀತಾ ಇರೋದು. ನನಗಂತೂ ತುಂಬಾ ಖುಷಿ. ಸೊ ಮಮ್ಮಿ ಡ್ಯಾಡಿ ಅಂತೂ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದಾರೆ. ನಮ್ಮ ಮಮ್ಮಿನೂ ತುಂಬ ಚೆನ್ನಾಗಿ ಫಾಸ್ಟ್ ಫಾಸ್ಟಾಗಿ ಹಾಕ್ತಾರೆ, ನಾನೇ ಸ್ವಲ್ಪ ಸ್ಲೋ. ಸೊ ನೆಕ್ಸ್ಟ್ ಡೇ ನಾವು ಕಾರ್ಡ್ ಹಂಚೋದಕ್ಕೆ ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಂಗ್ಳೂರಲ್ಲಿ ಎಲ್ಲೆಲ್ಲಿ ಹೋಗಿದ್ದೀವಿ, ಯಾರ್ಯಾರ ಮನೆಗೆ ಹೋಗಿದ್ದೀವಿ, ಏನು ಎತ್ತ ಅಂತ ಅಂದ್ಬಿಟ್ಟು ಫುಲ್ಲು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಗಾಯ್ಸ್. ಈಗ ನಾವು ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋಗಳಿಗೆ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬ್ಯಾಂಗ್ಳೂರಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ, ಯಾರ್ಯಾರ ಮನೆಗೆ ಹೋಗಿ ಇನ್ವಿಟೇಷನ್ ಕೊಡ್ತೀವಿ ಅಂತ ಆದಷ್ಟು ನಿಮಗೆ ವೀಡಿಯೋಗಳನ್ನ ತಗೊಂಡು ನಿಮಗೆ ಟ್ರೈ ಮಾಡ್ತೀನಿ ವೀಡಿಯೋಗಳನ್ನ.
ತಗೋತೀನಿ guys. Okay guys, thank you for watching.